Wish you a happy new year. Happy New Year. Ayushman ಶಾಗರು ಹೊಸ ವರ್ಷದಲ್ಲಿ ಹೊಸ ಕನಸುಗಳ ಅಲೆಗಳು, ಕಳೆಯಾದ ದಿನಗಳು ಸಾಗಿಸುತ್ತವೆ, ಬರುವ ಕಾಲವು ಆಶೆಗಳನ್ನು ತುಂಬಿಸುತ್ತದೆ. ಹಳೆಯದು ಪಾಠವಾಗಲಿ, ಹೊಸದು ಕ್ರಾಂತಿಯಾಗಲಿ, ಈ ಮಧ್ಯೆ ಜೀವನವು ಸೃಷ್ಟಿಸುವ ಗಾಯನವಾಗಲಿ. ಗಂಟೆಗಳು ವೇಗದಿಂದ ಓಡುತ್ತವೆ, ನಮ್ಮ ಚಲನೆಗಳು ಮಾರ್ಗವನ್ನು ತೋರಿಸುತ್ತವೆ. ಹೊಸ ಕಾಲಕ್ಕೆ ಕೆಂಪು ಸ್ವಾಗತ, ಹಳೆಯ ಕಾಲಕ್ಕೆ ವಂದನೆ. ಬದಲಾವಣೆ ಎಲ್ಲ ವೃತ್ತಿಯ ದೃಷ್ಟಿಯಾಗಿದೆ, ಜೀವನದ ಚಲನೆಗೆ ಮುನ್ನುಡಿಯನ್ನು ನೀಡುತ್ತಿದೆ. ಹಳೆಯದು ಭೂತ, ಹೊಸದು ಭವಿಷ್ಯ, ಕಾಲ ದಿವ್ಯತೆಗಳನ್ನು ಉಲ್ಲೇಖಿಸುತ್ತದೆ. ಸ್ಮೃತಿಗಳ ದೇವಸ್ಥಾನವು ಒಂದು ಪುಟ ಹಳೆಯದು, ಆಶೆಗಳ ದೀಪವನ್ನು ಬೆಳಗಿಸುವ ಹೊಸದು. ಹಳೆಯ ವರ್ಷ ಪಾಠಗಳನ್ನು ಕಲಿಸುತ್ತೆ, ಅವಕಾಶಗಳ ಗಡಿಯಾರಗಳನ್ನು ತೆರೆಯುತ್ತೆ. ನಗುವುಗಳು, ಕಣ್ಣೀರು ಹಿಡಿದಿರುವ ಜೀವನ ಹೊಸದೊಂದಿಗೆ ಮತ್ತೊಂದು ಇತಿಹಾಸವಾಗಿ ಅಂತ ಮಾಡುವ ಪ್ರಕೃತಿ.